ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇವತ್ತು ದಸರಾ ಹಬ್ಬದ ಆರನೇ ದಿನ ಆಗಿರೋದ್ರಿಂದ ನಾನು ನಿಮಗೆ ನೈವೇದ್ಯಕ್ಕಾಗಿ ದೇವಸ್ಥಾನಗಳಲ್ಲಿ ಮಾಡ್ತಾರಲ್ಲ ಅದೇ ಥರನಾಗಿ ಚಿತ್ರಾನ್ನನ ಹೇಗೆ ಮಾಡೋದು ಅಂತೇಳಿ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ನೀವು ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡಬೇಕಂದ್ರೆ ಮೇಲೆ ಕಾಣೋ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನೇ ಕ್ಲಿಕ್ ಮಾಡಿದ್ರೆ ನಿಮಗೆ ಫುಲ್ ವಿಡಿಯೋ ಸಿಗುತ್ತೆ. ಆ್ಯಂಡ್ ಇದೇ ರೆಸಿಪಿ ವಿಡಿಯೋನ ಮತ್ತು ಎಂಡ್ ಸ್ಕ್ರೀನಲ್ಲೂ ಕೂಡ ನಾನು ಹಾಕಿರ್ತೇನೆ. ಎಂಡ್ ಸ್ಕ್ರೀನಲ್ಲೂ ಕೂಡ ನೀವು ಚೆಕ್ ಮಾಡಿದರೆ ಅದೇ ವಿಡಿಯೋ ಫುಲ್ ನಿಮಗೆ ಸಿಗುತ್ತೆ. ಟೇಸ್ಟ್ ಮಾತ್ರ ದೇವಸ್ಥಾನಗಳಲ್ಲಿ ಪ್ರಸಾದ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿ ಆಗಿರುತ್ತೆ. ಆ್ಯಂಡ್ ಇದನ್ನು ಮಾಡಲಿಕ್ಕೆ ತುಂಬ ಕಡಿಮೆ ಸಮಯನೂ ಕೂಡ ತಗೊಳ್ಳುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಅನ್ನ ರೆಡಿಯಾಗಿದ್ದರೆ ಐದರಿಂದ ಹತ್ತು ನಿಮಿಷ ಸಾಕಾಗುತ್ತೆ. ಅಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಚೆನ್ನಾಗಿರೋ ನೈವೇದ್ಯನ ನಾವು ಮಾಡ್ಕೋಬೋದು. ದೇವಸ್ಥಾನ ಶೈಲಿಯ ಚಿತ್ರಾನ್ನ ರೆಸಿಪಿ ಪೂರ್ತಿಯಾಗಿ ನೋಡಲು ಈ ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ. Thank you.